ಒಂದನೇದಾಗಿ ಈಗ ಒಂದು ತಿಂಗಳಾಯ್ತು ದೇಶಪಾಂಡೆ ಅವರು ನಮಗೆ ಮನೆ ವಿತರಣೆ ನಿಮ್ಗೆ ಲೆಟರ್ ಕೊಟ್ಟು ಆದೇಶ ಪತ್ರ ಒಂದು ತಿಂಗಳಾಯ್ತು. ಇವತ್ತು ಹೋಗ್ರಿ ನೀವು ಚಾವಿ ತಗೊಂಡಂದ್ರು. ಇವತ್ತಲ್ಲ, ಒಂದು ತಿಂಗಳಾಯ್ತು, ಇನ್ನು ಈಗ ಚಾವಿ ಕೊಡಾಕ ನಿಂತಾರ ಅವ್ರು. ಅದು ಅವ್ರು ನಮ್ಮ ಅಧ್ಯಕ್ಷರು ಹೇಳಿದ್ರು, ಫಾರ್ಮುಲಾ ನಿಮ್ದು ಏನೈತಿ ಎಲ್ಲ ಮಾಡ್ಕೊಂಡು ಬಡ ಬಡ ಬೇಗ ಕೊಡ್ರಿ ಅಂತ ಹೇಳಿದ್ರು ಅವ್ರು. ಅದನ್ನ ಮಾಡ್ಕೊಳ್ಳಾರ್ದ ಅವ್ರು ಒಟ್ಟು ತಗೊಂಡು ಚಾವಿ ತಗೋ ಅನ್ನಕತ್ತಾರ. ಚಾವಿ ತಗೋರಿ, ಮನೆಗಳಿಗೆ ಹೋಗ್ರಿ.
ಹೌದಾ?
ಇನ್ನು ಉಳಿದ ಮನೆಗಳ ಬಗ್ಗೆ ಅಂದ್ರೆ ಈಗಾಗಲೇ ಅವ್ರು ನಾವು 144 ರೆಡಿಯಾಗಿದ್ದು ಕೊಡ್ರಿ ಅಂದ್ರೆ ಅವರು 108ರಾಗನ 70 71 ಮಂದಿ ಕೊಟ್ಟಿದ್ದಾರೆ, ಕೊಡ್ತಾ ಇದ್ದಾರೆ.
हम्म।
ಅಷ್ಟು ಮಂದಿ ಕೊಡ್ಲಿ ಅವರು, ನೀವೆಲ್ಲ ಹೋಗ್ರಿ.
हम्म।
ಮುಂದಿನ ದಿನಗಳಲ್ಲಿ ನಿವೇಶನ ಬಗ್ಗೆ ಇರ್ಬೋದು, ಈ ಒಂದು G+ ಮನೆಗಳ ಬಗ್ಗೆ ಇರ್ಬೋದು, ಇನ್ನು ಉಳಿದ ಮನೆಗಳ ಕೊಡೋದ್ರ ಬಗ್ಗೆ ಇರ್ಬೋದು, ಮುಂದಿನ ಹೋರಾಟ ನಾವು ಒಂದು 15 ಆಗಸ್ಟ್ 15ರ ನಂತರ ಅಲ್ಲಿವರೆಗೂ ನಾವು ಟೈಮ್ ಕೊಡ್ತೇವೆ.
हम्म। ये सब काम हुआ वो सही टाइम का सब हुआ तो
15ರ ನಂತರ ಮುಂದೆ ನಾವು ಏನು ನಗರಸಭೆ ಒಳಗನ ಕುಂತು ಹೋರಾಟ ಮಾಡುವಂತ ವ್ಯವಸ್ಥೆ ಅಂದ್ರೆ ಉಗ್ರ ಹೋರಾಟ ಮಾಡೋಣ ಎಲ್ಲರೂ ಸೇರಿ.
वाटे का टेंशन है वो
ನೀವು ಎಲ್ಲರೂ ಯಾರ ಫಲಾನುಭವಿಗಳು ಎಲ್ಲರೂ ಬರ್ಬೇಕು, ಸಿಕ್ಕವರು ಬರಬೇಕು, ಸಿಗಲಾರ್ದವರು ಬರ್ಬೇಕು, ಸಿಕ್ಕವರು ಸಿಗಲಾರ್ದವ್ರ ಬಗ್ಗೆ ಬರ್ಬೇಕು, ಸಿಗಲಾರ್ದವರು ಸಿಕ್ಕವರು ಎಲ್ಲರೂ ಸೇರಿ ಈ ದೊಡ್ಡ ಹೋರಾಟ ಮಾಡಿದಾಗ ಇದು ನಮ್ದು ಯಶಸ್ಸು ಆಗ್ತದೆ. ನಮ್ಮ ಜನಪ್ರತಿನಿಧಿಗಳು ದಿನಕ್ಕೊಂದು ಮಾತಾಡ್ತಾರೆ. ಅವತ್ತೇನು ಹೇಳಿದ್ರು, 10 ಎಕರೆ ಜಾಗ ಇದೆ, ಇನ್ನು ಉಳಿದಿದ್ದು ಸರ್ವೆ ಮಾಡಿ ನಾವು ಎಲ್ಲರಿಗೂ ಕೊಡುವಂತ ವ್ಯವಸ್ಥೆ ಮಾಡ್ತೀವಿ ಅಂತ ನಿವೇಶನ.
ना जाना ना।
ಒಂದ್ಸಲ ಹೇಳ್ತಾರ ಆಶ್ರಯ ಮನೆ ಇದಕ್ಕೆ ಕೊಡ್ತೀವಿ ನಾವು ಅಂತ. ಅಂದ್ರೆ ಯಾವುದೂ ನಿಶ್ಚಿತ ಇಲ್ಲ. ಆ ನಿಶ್ಚಿತ ಆಗ್ಬೇಕು. ಇಲ್ಲ ಯಾರಿಗಿಲ್ಲ, ಮನೆ ಇಲ್ಲ, ಜಾಗ ಇಲ್ಲ, ಬಾಡಿಗೆ ಅದಾರ ಅಂತವ್ರಿಗೆ ನೀವು ನಿವೇಶನ 20 30 ಮಾಡಿಕೊಡ್ರಿ. ನೀವು ಬಡವ ಜನರಿಗೆ ಹೆಂಗ್ ಯಾವ ರೀತಿ ಮಾಡ್ಬೇಕು ಸಿಸ್ಟಮ್ ಆ ರೀತಿ ಮಾಡಿಕೊಡ್ರಿ. ನಾವೇನ್ ಬೇಡ ಅಂತ ಹೇಳುದಿಲ್ಲ, ಇಲ್ದವರಿಗೆ ಕೂಡ ಅಂತ ಹೇಳಿದ್ರು. ಈ G+ ಕೂಡ ಅದನ್ನೇ ಹೇಳಿದ್ರು. ಈ G+ ಕೂಡ ಅದನ್ನ ಹಂಗೆ ಹೇಳಿದೇವಿ, ಯಾರಿಗಿಲ್ಲ, ಬಾಡಿಗೆ ಇದ್ದಾರೆ, ಬಡವರಿದ್ದಾರೆ, ಅಂಥವ್ರಿಗೆ ಕೊಡ್ರಿ ಫಸ್ಟ್ ಅಂತ ಅದನ್ನು ಹೇಳಿದ್ವಿ ನಾವು. ಅದು ನೀವು ಯಾವ ಪ್ರಕಾರ ಕೊಡ್ತೀರಿ ಕೊಡ್ರಿ ಅಂತ ಹೇಳಿದೀವಿ. ಕೊಟ್ಟ ಜನರಿಗೆ ಆದ್ರೂ ಕರೆಕ್ಟಾಗಿ ಹೊಳ್ಳಿ ಮತ್ತೆ ಅವ್ರಿಗೆ ಸತಾಸೋದ್ಲೆ ಓಡ್ಸಾಡೋದ್ಲೆ ಆದಷ್ಟು ಬೇಗ ಎಲ್ಲ ಬಂದಾಗ ಎಲ್ಲ ಪೇಪರ್ ಏನು ಮಾಡೋದಿದ್ರೆ ಮಾಡಿ, ಅಥವಾ ಅವರಿಗೆ ಕೊಟ್ಟ ನಂತರ ಮಾಡ್ಕೋತೇವೆ ಅಂದ್ರೆ ಕೊಟ್ಟ ಆಮೇಲೆ ಮಾಡ್ಕೊಳ್ಳಿ, ನಮ್ದೇನು ಇದಿಲ್ಲ. ಆದ್ರೆ ಆದಷ್ಟು ನಮ್ಮ ಜನರಿಗೆ ಅನ್ಯಾಯ ಆಗಬಾರ್ದು, ನ್ಯಾಯವಾಗಿ ಅವ್ರಿಗೆ ಮನೆಗಳು ಕೊಡಬೇಕು. ಇನ್ನು ಯಾರು ಉಳಿದಾರ ಅವ್ರಿಗೂ ಕೊಡಬೇಕು. ಆ ನಿಟ್ಟಿನಲ್ಲಿ ನಾವು ಮುಂದಿನ ಈಗೇನು ನಮ್ಮ ಬೇರೆ ಬೇರೆ ರೀತಿ ನಮ್ಮ ಜನರ ಮೇಲೆ ನಮ್ಮ ಹೋರಾಟನ ಮಾಡಬಾರ್ದು, ಹತ್ತಕ್ಕೆ ಹೋರಾಟನ ಹತ್ತಕ್ಬೇಕನ್ನುವಂಥ ದುಷ್ಟ ಶಕ್ತಿಗಳದಾವ ಇಲ್ಲಿ ಒಂದು ಕೆಲವೊಂದು. ನಾವು ಮಾಡೋದಿಲ್ಲ, ಮಾಡೋರಿಗೂ ಸಪೋರ್ಟ್ ಮಾಡೋದಿಲ್ಲ. ನೀವು ಮಾಡಿಕೊಟ್ರೆ ಸರಿಯಾಗಿ ಅವ್ರಿಗೆ ಮಾಡಿಕೊಟ್ರೆ ನಾವ್ಯಾಕೆ ಜನಪ್ರತಿನಿಧಿಗಳಿರಲಿ, ಉಳಿದ ನಮ್ಮ ಸಿಬ್ಬಂದಿಗಳಿರಲಿ, ಅವ್ರಿಗೆ ಬಂದಂಥ ನಮ್ಮ ಏನು ಗ್ರಾಹಕರಿದ್ದಾರ, ನಮ್ಮ ಫಲಾನುಭವಿಗಳಿದ್ದಾರೆ, ಅವ್ರಿಗೆ ಸರಿಯಾಗಿ ನೀವು ಟೈಮ್ ಟು ಟೈಮ್ ಕರೆಕ್ಟಾಗಿ ಮಾಡಿಕೊಟ್ರೆ ಅವ್ರು ಹೇಳ್ತಾರೆ ಇಲ್ಲ ಮಾಡಿಕೊಡತ್ತಾರ್ರಿ ಅಂತೇಳಿ. ಮತ್ತು ನಾವ್ಯಾಕೆ ಹೋರಾಟ ಮಾಡೋದು ಅವಶ್ಯಕತೆ ಇಲ್ಲ. ಅವಶ್ಯಕತೆ ಆಗುವಂಗೆ ಮಾಡ್ತಾ ಇದ್ದಾರೆ ಇವರು. ಹೋರಾಟ ಮಾಡಬೇಕು ನೀವು ಅನ್ನೋ ಲೆಕ್ಕದಾಗ ಅವ್ರು ಮಾಡ್ತಾರೆ. ಮತ್ತು ಮಾಡಕ್ಕೆ ಹೋದ್ರೆ ಏನು ಕೆಲಸ ನಿಮ್ಮದು, ನಿಮ್ದೇನು ಹೋರಾಟ, ನೀವೇನು ಹೋರಾಟ ಮಾಡಿ ಏನು ನಿಮ್ಮ ಉಪಜೀವನಿಕೆ ಮಾಡ್ತೀರಿ, ನಮ್ಮನ್ನೇ ಏನು ಕೇಳ್ತಾರೆ ಇವರು? ಅವ್ರ ಉಪಜೀವನಕ್ಕೆ ಏನು ಮಾಡಾಕತ್ತಾರ ಎಲ್ಲ ಎಲ್ಲ ಊರು ದಾಂಡೇಲಿ ಮಂದಿಗೆ ಗೊತ್ತಿದೆ. ಇದನ್ನೆಲ್ಲ ಮಾತಾಡೋದು ಬಿಡಬೇಕು. ನಮಗೆ ಸರಿಯಾಗಿ ಸ್ಪಂದನೆ ಮಾಡಿ ನಮ್ಮ ಜನರಿಗೆ ನ್ಯಾಯ ಒದಗಿಸುವಂಥ ಕೆಲಸ ಇವರು ಸಂಬಂಧಪಟ್ಟವ್ರು ಮಾಡಬೇಕನ್ನುವಂಥ ಮಾತನ್ನು ಹೇಳಿ ನಾನು ಒಂದೆರಡು ಮಾತುಗಳನ್ನ ಮುಗಿಸ್ತೇನೆ.